ಏನ್ ಗೊತ್ತಾಯ್ತು? ಎಸ್ ಅನ್ನೋದು ಅಷ್ಟೇ ಅಲ್ಲ, ಏನ್ ಗೊತ್ತಾಯ್ತು? ಆಯ್ತಾ? ಎಸ್ ಆರ್ ತಿಂದ್ರೆ ಎಸ್ ಆರ್ ಅಷ್ಟೇ. ಉಮಾಯ್ ಹಾ ಚಿತ್ರಸರಣಿ ಬರ್ದಿರೋದು ಓದಕ್ ಬಂತ? ಇಲ್ಲಿ ನಾಲ್ಕು ಇದು ಕೊಡ್ತಾನೆ, ಏನು ಫಿಗರ್ಗಳನ್ನ ಕೊಡ್ತಾನೆ. ನಾವು ಲಾಸ್ಟ್ ಟೈಮ್ ಮಾಡಿದಲ್ಲ ಅದೇ ತರ. ಇದು ಇದಕ್ಕೆ ಮ್ಯಾಚ್ ಆಗುತ್ತೆ, ಇದನ್ನ ಇದಕ್ಕೆ ಮ್ಯಾಚ್ ಮಾಡ್ಬೇಕು. ಇನ್ನೊಂದು ಎರಡು ಮೂರು ಚಾಪ್ಟರ್ ಇದೆ ಅಷ್ಟೇ. ಇನ್ನೊಂದು ಎರಡು ಮೂರು ಲೆಸನ್ ಆದ್ಮೇಲೆ ಮುಗೀತದೆ, ನೆಕ್ಸ್ಟ್ ಲೆಕ್ಕ ಸ್ಟಾರ್ಟ್ ಆಗುತ್ತೆ. A B C D.
Option A. Yes, sir.
Urgent ಇಲ್ಲ, ನಿಮಗೇನು ಗೊತ್ತಿಲ್ಲ, ಸುಮ್ಮನೆ ಮಾತಾಡಬೇಡಿ.
Option D.
ನೋಡೋಣ, ಹೇಳ್ತೀನಿ ಹೆಂಗೆ ಡೈರೆಕ್ಷನ್ ವರ್ಕ್ ಆಗುತ್ತೆ ಅಂತ.
Option B. Option D, sir.
ಒಬ್ಬೊಬ್ಬರೊಂದೊಂದು ಹೇಳ್ಬೇಡಿ, ಫಸ್ಟ್ ನೋಡ್ಕೊಂಡು ಡೈರೆಕ್ಷನ್. ತುಂಬಾ ಕಷ್ಟ ಇರ್ತವೆ. ಇದು ಸಿಂಪಲ್ ಆಗಿ ಬರ್ದಿದ್ದೇನೆ, ಇನ್ನೊಂದು ನೆಕ್ಸ್ಟ್ ಹಾಕ್ತೇನೆ, ಯಾರು ಬಂದ್ ಮಾಡ್ತೀನಿ ನೋಡೋಣ ಅಂತ. ಆ ಥರ ಇರೋ ಲೆಕ್ಕ ಹೇಳ್ರಿ ನೋಡೋಣ. ಈ ಥರನೇ ಫಿಗರಲ್ಲಿ ಬೇತಾ ಡಿಫ್ರೆಂಟ್ ಆಗಿದೆ. ಇದು ಕಷ್ಟದ್ದು ಕಷ್ಟ ತೋರಿಸ್ತೀನಿ ನೆಕ್ಸ್ಟ್, ಆಯ್ತಾ? ಇದು ಡೈರೆಕ್ಷನ್ ಇಲ್ಲಿದೆ, ಆಯ್ತಾ? ಇಲ್ಲಿ ಮ್ಯಾಲಾಗಿದೆ, ಇದು ಡೌನು, ಇದು ಅಪ್. ಏನ್ ಡಿಫ್ರೆನ್ಸ್ ಇದೆ ಇದರಲ್ಲಿ ಎರಡರಲ್ಲಿನ?
Sir, circle.
ಕರೆಕ್ಟಾ? So ಇದು ಡಿಫ್ರೆನ್ಸ್ ಇದೆ, ಅಂದ್ರೆ ಇಲ್ಲಿಲ್ಲ, ಇಲ್ಲಿ ಆ್ಯಡ್ ಆಗಿದೆ. ಈಗ ಇಲ್ಲಿ ಇಲ್ಲ, ಇಲ್ಲಿ ಆ್ಯಡ್ ಆಗಬೇಕು.
B.
ಅದನ್ನೇ ಅದನ್ನ ಅದನ್ನ ಅನಲೈಸ್ ಮಾಡಬೇಕು, ಗೊತ್ತಾಯ್ತಾ? ಈಗ ಇಲ್ಲಿದೆ, ಇದರ ಅಪೋಸಿಟ್ ಅಪೋಸಿಟ್ ಡೈರೆಕ್ಷನ್ ಯಾವುದು? ಇಲ್ಲೇನ್ ಮಾಡಿದೀವಿ? ಈ ಡೈರೆಕ್ಷನ್ ಹೆಂಗಿದೆ, ಅಪೋಸಿಟ್ ಡೈರೆಕ್ಷನ್ ತಗೊಂಡಿರ್ತಾನೆ. ಸೊ ಈ ಡೈರೆಕ್ಷನ್ ಇಲ್ಲಿದ್ದಾಗ ನಾವು ಈ ಡೈರೆಕ್ಷನ್ ಇರೋದ ಪಿಕ್ಚರ್ನ ತಗೋಬೇಕು. ಬರ್ಕೋಬೇಡ್ರಿ ಯಾರು, ಕನ್ನಡ ಅಂತ ಹೇಳಿಲ್ಲ, ಭಾಷೆ ಬರುತ್ತಲ್ಲ ಕನ್ನಡ. ನಾನು ಹೇಳ್ಬೇಕಾದ್ರೆ ಬರ್ಕೋಬಾರ್ದು, ನೀವು ಅಷ್ಟು ಬುದ್ಧಿವಂತರಿಲ್ಲ ಎರಡೆರಡು ಕೆಲಸ ಮಾಡೋಷ್ಟು, ಒಂದು ಕೆಲಸ ಮಾಡಿ ಸಾಕು, ಆಯ್ತಾ? ಇದು ಕೆಳಗಡೆ ಡೈರೆಕ್ಷನ್ ಅಲ್ಲಿ ಇದೆ, ಇದು ಮ್ಯಾಲ್ಗಡೆ ಡೈರೆಕ್ಷನ್ ಅಲ್ಲಿ ಇದೆ, ಇದು ಬಲಗಡೆ ಇದೆ. ಹಂಗಾದ್ರೆ ನಮಗೆ ಎಡಗಡೆ ಬರಬೇಕು, ಗೊತ್ತಾಯ್ತಾ? ಇಲ್ಲಿ ಎಡಗಡೆ ಇರೋದು ಯಾವುದು? ಇದು. ಇದು ಬಿಟ್ಟರೆ ಮತ್ತೆ ಯಾವ್ದಿದೆ? ಇದು,
Yes, sir.
ಗೊತ್ತಾ? ಎರಡಿದೆ, ಇವೆರಡು ಡೈರೆಕ್ಟ್ ಆಗಿ ರಿಜೆಕ್ಟ್. ಹತ್ತು ಸೆಕೆಂಡಲ್ಲಿ ಮಾಡಬೇಕು ಅಂತ ಪ್ರಶ್ನೆಗಳನ್ನ, ಒಂದು ನಿಮಿಷನೂ ಟೈಮ್ ಇಲ್ಲ ಇದರಲ್ಲಿ, ಗೊತ್ತಾಯ್ತಾ? ಯಾಕಂದ್ರೆ ಇದ್ರಲ್ಲಿ ನೀವು ಟೈಮ್ ತಿಂದ್ರೆ ಆಮೇಲೆ ನೆಕ್ಸ್ಟ್ ನಿಮಗೆ ಕಷ್ಟ ಇರೋ ಪ್ರಶ್ನೆಗೆ ಒಂದು ಒಂದೂವರೆ ನಿಮಿಷ ಬೇಕಾಗುತ್ತೆ, ಅಲ್ಲಿ ಟೈಮ್ ಸಾಕಾಗಲ್ಲ. ಡೈರೆಕ್ಟ್ ಆಗಿ ಅದು ರಿಜೆಕ್ಟ್, ಇದನ್ನ ನೋಡೋದೇ ಬೇಡ, ಯಾಕಂದ್ರೆ ನಮಗೆ ಡೈರೆಕ್ಷನ್ ಬೇಕಾಗಿರೋದು. ಇದಾದ್ಮೇಲೆ ನೆಕ್ಸ್ಟ್ ನಮ್ಮ ಆಪ್ಷನ್ ಏನು? ಇಲ್ಲಿ ಸೆಂಟ್ರಲ್ಲಿ ಇದು ಬ್ಲಾಕ್ ಆಗಿಲ್ಲ, ಇಲ್ಲಿ ಬ್ಲಾಕ್ ಆಗಿದೆ ಹೋಲು, ಕರೆಕ್ಟಾ? ಹಂಗಾಗಿ ಇಲ್ಲಿ ಹೋಲ್ ಬ್ಲಾಕ್ ಆಗಿಲ್ಲ, ಇದು ರಾಂಗ್. ಇಷ್ಟೇ ಸಿಂಪಲ್ ಲಾಜಿಕ್ ಇರುತ್ತೆ, ಕ್ಲೀನಾಗಿ ಗಮನಿಸ್ಬೇಕು. ಇಲ್ಲಿ ಹೋಲ್ ಬ್ಲಾಕ್ ಆಗಿದೆ, ಹಂಗಾಗಿ ರೈಟ್ ಆಪ್ಷನ್ ಡಿ. ನೆಕ್ಸ್ಟ್ ಕಷ್ಟ ಕಷ್ಟ ಇರೋದು ಹಾಕ್ತೀನಿ ನೋಡೋಣ, ಯಾರು ಹೇಳ್ತೀರಿ. ಸುಮ್ಮನೆ ಎ ಬಿ ಅಂತ ಹೇಳ್ಬಾರ್ದು, ಕರೆಕ್ಟಾಗಿರೋದು ಹೇಳ್ಬಾರ್ದು. ಬರ್ಕೊಟ್ರು.